ಕಾಂಗ್ರೆಸ್ ಸರ್ಕಾರಕ್ಕೆ ಸರ್ಕಾರ ಅಧಿಕಾರ ಲೂಟಿ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸಾರಿಕಾರ ದಲಿತರಿಗೆ ಮೋಸ ಮಾಡುತ್ತಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ದಲಿತರ ಹಣವನ್ನು ತೋರಿಸುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಮೂಡಾದಲ್ಲಿ ಮುಳುಗಿರುವ ಮುಖ್ಯಮಂತ್ರಿಗಳಿಗೆ ಮೂಡಾದಲ್ಲಿ ಮುಳುಗಿರುವಂತಹ ಮುಖ್ಯಮಂತ್ರಿಗಳಿಗೆ हटाओ हटा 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 हटाओ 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 केस हटाओ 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 मुख्यमंत्रो हटाओ हटाओ मुख्यमंत्री हटाओ हटाओ ಕಾಂಗ್ರೆಸ್ ತೊಲಗಲಿ ಕಾಂಗ್ರೆಸ್ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಎಸ್ ಸಿ ಎಸ್ ಟಿ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕಾರಾಧಿಕಾರ ಎಸ್ಸಿ ಎಸ್ಟಿ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕಾರ ಧಿಕಾರ ವಾಲ್ಮೀಕಿ ಹಗರಣದಲ್ಲಿ ಭಾಗಿಯಾದ ಮುಖ್ಯಮಂತ್ರಿಗಳಿಗೆ ಧಿಕಾರ ಧಿಕಾರ ನೋಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಿಜವಾದ ಬಣ್ಣ ಬಯಲಾಗಿದೆ ನಮ್ಮಷ್ಟಕ್ಕೆ ತಾವೇ ಬಹಳ ಪ್ರಾಮಾಣಿಕರ ಸೆಲ್ ಸರ್ಟಿಫಿಕೇಟ್ ಕೊಡ್ತಾರೆ ಏನು ಇದು ಮೊದಲೇ ಬಾರಿ ಅಲ್ಲ ರೀಡಿಯೋದಲ್ಲಿ ಸಿಕ್ಕಾಕೊಂಡ್ರು ಕಮಿಷನ್ ಮಾಡಿ ಮುಚ್ಚಾಕಿದ್ರು ಈ ಮಧ್ಯೆ ಮಂಡ್ಯದಲ್ಲಿ ಇದೇ ಮೂಡಾದಲ್ಲಿ ಹಗರಣ ಆಯಿತು ಸೈಟ್ಗಳದ್ದು ಆವಾಗ ಸಿಬಿಐ ಕೊಟ್ಟರು ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿಬಿಐ ಕೊಟ್ಟರು ಈಗ ಮೈಸೂರಲ್ಲಿ ಆಗ್ತಾ ಇದೆ ಯಾಕೆ ಕೊಡಬಾರ್ದು ಮಂಡ್ಯ ಮೂಡ ಆದರೆ ಸಿಬಿಐ ಕೊಡ್ತೀರಾ ಮೈಸೂರು ಮೂಡ ಆದರೆ ನ್ಯಾಯಾಂಗ ತನಿಖೆ ಕೊಡ್ತೇವೆ ನಿಮಗೆ ಪ್ರಾಮಾಣಿಕತೆ ಇದ್ರೆ ನೀವು ಪ್ರಾಮಾಣಿಕರಿದ್ರೆ ಇದನ್ನು ಸಿಬಿಐ ಕೊಡಿ ರಾಜೀನಾಮೆ ಕೊಡಿ ಎಲ್ಲಿವರೆಗೂ ತನಿಖೆ ಆಗಲ್ಲ ಅಲ್ಲಿವರೆಗೂ ರಾಜೀನಾಮೆ ಕೊಡಿ ಸಿಬಿಐ ಕೊಡಿ ಯಾಕೆ ಮಂಡ್ಯದಲ್ಲಿ ಅಪೋಸಿಷನ್ ಪಾರ್ಟಿ ಮೇಲೆ ಅಪಾದನೆ ಅದಕ್ಕೆ ಸಿಬಿಐ ಕೊಡ್ತೀರ ಈಗ ನಿಮ್ಮ ಮೇಲೆ ಆಪಾದನೆ ಬಂದಿದೆ ಹಾಕೋ ಸಲುವಾಗಿ ಜುಡಿಷಿಯಲ್ ಕಮಿಷನ್ ಯಾವ ಜುಡಿಷಿಯಲ್ ಕಮಿಷನ್ ಇವತ್ತು ಅದನ್ನು ಯಾವ ಹಗರಣ ಹೊರಗೆ ಕರೆದಿದೆ ಕರ್ನಾಟಕದಲ್ಲಿ ಇದು ಮುಚ್ಚಿ ಹಾಕುವ ಸಲುವಾಗಿ ಜುಡಿಷಿಯಲ್ ಕಮಿಷನ್ ಮಾಡಿದ್ದಾರೆ ಇವತ್ತು ದಲಿತರ ಹಣವನ್ನು ಆಲ್ಮೀಕಿಯಲ್ಲೂ ಲೂಟ್ ಮಾಡಿದ್ದಾರೆ ಎಸ್ ಸಿ ಪಿ ಟಿ ಎಸ್ ಪಿಯಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಡೈವರ್ಟ್ ಮಾಡಿದ್ದಾರೆ ಇಪ್ಪತ್ತೈದು ಸಾವಿರ ಕೋಟಿ ಡೈವರ್ಟ್ ಮಾಡಿದ್ದಾರೆ ಜನರಲ್ ಫಂಡಿಗೆ ಇದು ದಲಿತ ವಿರೋಧಿ ಸರ್ಕಾರ ಬಹಳ ಸ್ಪಷ್ಟವಾಗಿದೆ ಮೂಡಾದಲ್ಲಿ ಸ್ವಂತ ಸಿಕ್ಕಾಕೊಂಡಿದ್ದರಿಂದ ಇಡೀ ಇನ್ನು ಮುಂದಿನ ಮೂರು ವರ್ಷ ಅವರು ತಮ್ಮನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ ಹೊರತಾಗಿ ಪ್ರತಿಭಟನೆ ಮಾಡಿದ್ರಲ್ಲ ಅದರ ಮೂಲ ಉದ್ದೇಶ ಅದೇ ಸಿಬಿಐ ಕೊಡಬೇಕು ಅನ್ನೋದು ಆಗ್ರಹ ಕೊಡಬೇಕು ರಾಜ್ಯ ಮಾಡಬೇಕು ಮನ್ನಾ ವಿಶ್ವೇಶ್ವರ ಹೆಗಡೆ ಅವರು ಪ್ರಸ್ತಾಪ ಮಾಡಿದ್ರು ಈ ಮುಂದಿನ ವಾರ ಅದಕ್ಕೆ ವಿಸ್ತೃತವಾದ ಚರ್ಚೆಗೆ ಮತ್ತೆ ನಾವು ಓಕೆ ಸರ್